ಅಯ್ಯ, ಎಂತ ಚೆನ್ನಾಗ ನನ್ನ ಬಟ್ಟೆ.
ಇಲ್ಲ ಹೋಗಲ್ಲ ಹುಡುಗ, ಒಳಕಿಗ್ ಬಟ್ಟೆನ ಏನ್ ತಿರುವಾಕ್ ತಿರುವಾಕ್ ನೋಡಿದ್ದು ನೋಡಿದ್ದೆ. ಆ she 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 she, ಅವು ಏನಾಗ್ಬೇಕು ಬಟ್ಟೆ?
ಈ ಅಜ್ಜಿದೊಳ್ಳೆ ಸರಿ ಆತು. ನೀನು ನೋಡ್ತಿಲ್ವೇ ಅವರೆಕಾಯಿನ ಗೆಣಸು ಮತ್ತೆ ಕಡ್ಲೆಕಾಯಿನ ಯಾತಕ್ಕ ಸಿಪ್ಪೆ ಐತೆ, ಅದೈತೆ ಇದೈತೆ, ಮತ್ತೀಗ ಸೊಟ್ಟೈತೆ ಅಂತ ನೋಡ್ಕೊಂತಿಲ್ವ? ಹಂಗೆ ನಾನು ನೋಡ್ಕೊಂತಿದ್ದೀನಿ ನನ್ನ ಬಟ್ಟೆನ.
ನಾನು ಹಂಗಂಗೆ ಬೇಸಿಕ್ಲೆ ಆ ಹಾ, ನೋಡ್ತಾನೆ ಬೇಸ್ಬೇಕು.
ನಾನು ಮತ್ತೀಗ ಹಂಗೇನೆ ಮತ್ತೀಗ ನೋಡ್ತಾ ಇದ್ದೀನಿ. ನಾನು ಹಂಗೆ ಇಕ್ಕೆಂದೆ. ಆ ಎಲ್ಲ ತೂತ ಗೀತ ಹೋಗಿದ್ರೆ, ಎಲ್ಲ ದಾರ ಗೀರ ಕಿತ್ತೋಗಿದ್ರೆ ಏನ್ ಮಾಡೋದು?
ಯಾಕೆ ಅಲ್ಲಿ ಜ್ಞಾನ ಇರಲಿಲ್ಲ ಅಂಗಡಿಗೆ?
ನಿನಗೆ ದುಡ್ಡು ಜಾಸ್ತಿ ಖರ್ಚಾಗೈತಂತ ಹೊಟ್ಟೆಕ್ಕುಲು.
ಹ್ಞೂ ಮತ್ತೀಗ
ಏನ್ ಗುಂಡಜ್ಜಿ, ಹಬ್ಬ ಜೋರೆ?
ಏ ಏನಿಲ್ಲ ಮಣ್ಣಿ. ಅಲ್ವೇ ಮಣ್ಣಿ, ನಾನಿನ್ನೇನು ತಂದಿದ್ದೀನಮ್ಮ? ಒಂದೆರಡು ಗೆಣಸುನು ಅವರೆಕಾಯಿ ಕಡಲೆಕಾಯಿ ತಂದಿದ್ದೀನಿ ಅಷ್ಟೇ. ಆ ಹುಡುಗ ಒಂದೆರಡು ಜೊತೆ ಬಟ್ಟೆ ತಗೊಂಬಂದೆ. ಅದು ಬಿಟ್ರೆ ಇನ್ಯಾತ ತಂದಿಲ್ಲ ಕಣೆ. ಏನ್ ಬೇಸದು, ದೇವ್ರಿಗೆ ಇಕ್ಕದು ಎಡೆ ಇಕ್ಕದು ಪೂಜೆ ಮಾಡೋದಷ್ಟೇ.
ನಾನು ಅಷ್ಟೇ ಕಣಜ್ಜಿ, ಇನ್ನು ಅವರೆಕಾಯಿ ತಗೊಂಡಿಲ್ಲ, ತಗೊಂಬೇಕು. ಹೊಲ್ದಾಗಿಲ್ಲ, ಎಲ್ಲ ಒಣಕೆನ ಐತಿ. ಯಾಕೆ ಈ ಸಲ ನಮ್ಮ ಹೊಲ್ದಾಗ ಚೆನ್ನಾಗಿಲ್ಲ ಹೇಳು. ನಂಗೆ ದುಡ್ಡು ಕೊಟ್ಟೆ ತಂದೆ ಅಲ್ಲ, ಆ ಲಕ್ಷ್ಮಕ್ಕನ ಯಾರನ್ನ ಕೇಳಿದ್ರೆ ಕೊಟ್ಟಿರದ? ಕೊಡ್ತಾರೆ ಯಮ್ಮಂಗೆಲ್ಲಾರು. ಏ ನಾನೇನ್ ದುಡ್ಡು ಕೊಟ್ಟು ತಗೊಂಬಲ್ಲಮ್ಮ, ನನ್ಗೆ ಯಾರು ಬೇಕಾದ್ರೂ ಕೊಡ್ತಾರೆ ಹೇಳು. ಅಯ್ಯ, ನಮ್ಮ ಅಜ್ಜಿಗೆ ಎಲ್ಲಾರು ದುಡ್ಡೇನು ಕೊಟ್ಟು ತಗೋಬೇಡ, ನಾವೇ ಒಂದು ಇಟ್ಟಿಟ್ ಕೊಡ್ತೀವಿ ಏನಕ್ಕೆ ಅಂತ ಅಂತ ಅಂದ್ರು ಎಲ್ಲಾರು. ಆದ್ರೆ ನಮ್ಮ ಅಜ್ಜಿ ಏನು ಬೇಡಪ್ಪ, ಸುಮ್ಮನೆ ನೀವೇ ಮಾಡ್ಕೊಂಡ್ ತಿನ್ರಿ, ಏನ್ ನೂರು ರೂಪಾಯಿ ಕೊಟ್ರೆ ಬತ್ತೈತೆ ಅಂತಂದು ತಕೊಬಂತೇಳು. ನಿಮ್ಮ ಒಬ್ರಿಗೆ ಅಲ್ಲ ಕೊಡೋದ್, ನಮಗೂ ಕೊಡ್ತಾರೆ. ಏನೋ ಹಂಗನ್ನಪ್ಪ.
ಹೂನೆ ಮಣ್ಣಿ, ನಮ್ಮ ಹುಡುಗ ಹೇಳೋದ್ ನಿಜ. ಚಂದ್ರಪ್ಪನ ಹೆಂಡ್ತಿನೇ ಕೊಡ್ತೀನಿ ಅಂದ್ಲು, ಆಮೇಲೆ ಆ ರಂಗಜ್ಜಿ ಕೊಡ್ತೀನಿ ಅಂತು. ಸುಮ್ಮನೆ ಯಾಕೆ ಪಾಪ ಅವ್ರ ಮನೆಗೂ ಜಾಸ್ತಿ ಜನ ಅವ್ರೆ ಅಂತಂದು ನಾನು ಯಾರ ತಗ ಇಸ್ಕೊಂಬಂದ ಮನೆ ಹಂಗೆ ಹಂಗಲ್ಲ ನಾನು. ಅದಕ್ಕೆ ನಾನು ದುಡ್ಡು ಕೊಟ್ಟೆ ತಕೊಂಬಂದಿ.
ಏನ್ ಚಿಂಟು, ಐದು ಟೀ ಶರ್ಟ್ ತಕೊಂಡ್ಬಿಟ್ಟಿದ್ಯಾ? ನಮ್ಮಜ್ಜಿ ಕೊಡಿಸ್ತು ಒಂದೂವರೆ ಸಾವಿರ ರೂಪಾಯಿ ಬಟ್ಟೆ ಗೊತ್ತಾ ಇವೆಲ್ಲನ? ಹೋಗ್ಲಿ ಬಿಡಪ್ಪ, ಇಕ್ಕೆ ಇವಾಗೇನ್.
ಏಯ್ ಹೋಗ್ರಲ್ಲ, ಆಟಾಡ್ಕೊಳ್ರಿ ಹೋಗ್ರಿ. ಆ ಇಲ್ಲಿ ಮಾತಾಡ್ಕೊಂಡು ಕೂಕೊಂಡಿದ್ರೆ ನಮ್ದೆಲ್ಲ ಕಡ್ಬಿನ ಸರ ಅಂತಂದು ಎಂದು ಏನು ಎರಡು ಸಡ್ಬಿಲ್ದಂಗೆ ಮಾತಾಡಿದ್ದು ಮಾತಾಡಿದ್ದೆ.
ನಾನೆಲ್ಲ ಹೋಗಲ್ಲ ಆಟಾಡಕ್ಕೆ, ಅವನ್ನೇ ಕಳ್ಸು. ಸರಿ ಗುಂಡಜ್ಜಿ, ಏನು ಕೆಲಸ ಮಾಡ್ಕೆ ಅಂತ ಮಾಡ್ಕೆ. ಅವರೆಕಾಯಿ ಚೆನ್ನಾಗೈತೆ, ಕಡ್ಲೆಕಾಯಿನೂ ಚೆನ್ನಾಗೈತೆ. ಗೆಣಸು ಹಾಕಿ ಈ ತಂದಿದ್ದೆ ಮರಗೆಣಸ?
ಏನಿಲ್ಲಮ್ಮಯ್ಯ, ಇವು ವಾಯಿಗೆ ಒಳ್ಳೇದು. ಅವೊಂದು ಅವು ತಿಂದ್ರೆ ನನಗಂತೂ ಕಾಲು ನೋವು ಅಂದ್ರೆ ಕಾಲು ನೋವು ವಾಯಿ. ಅದಕ್ಕೆ ಮರಗೆಣಸು ತಕೊಬಂದೆ. ನಮ್ಮ ಹುಡುಗನ ತಕೊಳಜ್ಜಿ ಅಂತಂತು. ಆ ಹುಡುಗಂಗೆ ಆ ಗೆಣಸು ಅಂದ್ರೆ ಆಸೆ. ಏನ್ ಮಾಡ್ತೀಯ, ನನಗೆ ಪಾಪ ವಾಯಿ ಅಂದಿದ್ಕೆ ಬಿಡಜ್ಜಿ ಅತ್ತ ಇವನ್ನೇ ತಿಮ್ಮನ ತಕಂತಂತು. ಆಮೇಲೆ ಒಂದೆರಡು ಕೆ ಜಿ ಕಡಲೆಕಾಯಿ ತಗೊಂಡು ಒಂದು ಕೆ ಜಿ ಅವರೆಕಾಯಿ ತಗೊಂಡು ಬಂದೆ. ನಮ್ಮ ಹುಡುಗರು ಬೇರೆ ಬರ್ತಾವಲ್ಲ ಅದಕ್ಕೆ.
ಹ್ಞೂ ಸರಿ ಆಯ್ತು, ಅದ್ಯಾಕ್ ಮಾಡ್ಕೊಂತ ಮಾಡ್ಕೆ, ಮಂತ ಕೆಲ್ಸ ಐತಿ.
ಎಲ್ಲ ಮನೆ ಕುಕ್ಕಳೆ.
ಇಲ್ಲ, ನೆಲಪಲ್ಲ ಒರೆಸ್ಕೋಬೇಕು, ಹೋಗ್ತೀನಿ. ಯಾಕಲ್ಲಪ್ಪ ಇಲ್ಲ ಕುಕಣಿದ್ದೆ, ಹೋಗಲ್ಲ, ನಿಮ್ಮ ಅಮ್ಮ ಹೋಗ್ತೈತಿ. ಏ ಬಾರ ಮಂಜ, ಲೋ ಬಾರ ಚಿಂಟು, ಆಟಾಡಕೋನ. ಏ ನಂಗ್ ಟೈಮ್ ಇಲ್ಲ, ಹೋಗು. <laughs> ಜನಗಳು ಹೆಂಗ್ ಬಿಲ್ಡಪ್ ಕೊಡ್ತಾರ ಅಂದ್ರೆ ಹಂಗ್ ಬಿಲ್ಡಪ್ ಕೊಡ್ತಾರೆ. ಅಲ್ಲ ಅಲ್ಲ, ಇನ್ನು ಚೆನ್ನಾಗಿದ್ರೆ ಇನ್ನು ಹೆಂಗ್ ಆಡೋರು.
ಇಲ್ಲ ಯಾಕಲ್ಲ ಪಾಪ ಹಂಗ್ ಬೇಕಂದ್ ಕುಕ್ಕಣಿದ್ಯಾ?
ಅಲ್ಲ ಕಣಜ್ಜಿ, ಅವ್ನ್ ಮಂಜ ಅವನಲ್ಲ, ಬಾರಿ ಅವನೇ. ನಮ್ಮ ಅಮ್ಮಯ್ಯ ಒಂದ್ ಸಾವಿರ ರೂಪಾಯಿ ಬಟ್ಟೆ ತಂದೈತಿ, ಒಂದೂವರೆ ಸಾವಿರ ರೂಪಾಯಿ ಬಟ್ಟೆ ತಂದೈತಿ, ನೀವು ತಕೊಂಬಲ್ವಿ ಅಂತ. ಅದಕ್ಕೆ ನೋಡ್ ನಾನ್ ಮಕ್ಕಳ್ದಂಗೆ ಹೇಳ್ದೆ, ಒಂದೂವರೆ ಸಾವಿರ ರೂಪಾಯಿ ಆಗೈತೆ ಅಂತಂದು. ಹೆಂಗೆ?
ಇಲ್ಲ ಬಿಡ್ಲ ಪಾಪ, ಅವ್ರ ಸುದ್ದಿ ಇವ್ರ ಸುದ್ದಿ ಯಾಕೆ? ನಾವು ಕರೆಕ್ಟ್ ಆಗಿದ್ರೆ ಅಷ್ಟು ಸಾಕು. ಏ ಹೆಂಗ ನನ್ ಕಮ್ಲೇನು, ನೀನ್ಯಾಕೆ ಬೇಜಾರು ಮಾಡ್ಕೊಂತಿ ಅದಕ್ಕೆ?
ಅಜಯ್ ಎಷ್ಟು ಬೇಜಾರಾತ್ ಗೊತ್ತೇ ಹಂಗಂತಿದಂಗೆನೆ. ಅದಕ್ಕೆ ನನ್ನ ಬಂಡ್ ಬಿದ್ದು ಕೊಡಿಸ್ಕೊಂಡಿದ್ದು.
ಹೋಗ್ಲಿ ಬಿಡು ಪಾಪ ಅತ್ತ, ಏನೋ ಒಬ್ರೊಬ್ರು ಹಂಗೆ ಹೇಳ್ಕೊಂಡ್ರೆ ಸಮಾಧಾನ.
ನನಗೆ ಸಿಟ್ಟು ಬತೈತಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ನಾವು ಅವರೆಕಾಯಿ ಗೆಣಸು ಮತ್ತೀಗ ಕಡಲೆಕಾಯಿ ಎಲ್ಲ ತಕೊಂಬಂತೀವಿ, ಬಟ್ಟೆ ಎಲ್ಲನ. ನಾಳೆಗೆ ಹಬ್ಬ ಜೋರು. ಮತ್ತೀಗ ಅಡ್ವಾನ್ಸ್ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಬಾಯ್.